ವೀಕ್ಷಕರೇ, ನಾನು ಇವತ್ತು ನಿಮಗೆ ಒಂದು ಗುಟ್ಟನ್ನು ಹೇಳ್ತೇನೆ. ನಿಮ್ಮ ಗಿಡಗಳಿಗೆ, ನಿಮ್ಮ ತೋಟಕ್ಕೆ ಯಾವುದೇ ರೋಗ ಬರಬಾರ್ದು ಅಂತ ಹೇಳಿದ್ರೆ ನೀವು ಈ ಗುಟ್ಟನ್ನು, ಈ ಒಂದು ಗಿಡಗಳಿಗೆ ಒಂದು ಅಮೃತವನ್ನು ನಿಮಗೆ ಹೇಗೆ ತಯಾರು ಮಾಡಬೇಕು ಅಂತ ಹೇಳ್ತೇನೆ. ನೀವು ನೋಡಿ, ಈ ಅಮೃತವನ್ನು ನಾವು ಪ್ರತಿ ವರ್ಷ ಈ ಗಿಡಕ್ಕೆ ಹಾಕ್ತೇವೆ. ಯಾವಾಗಿಂದ ನಾವು ಈ ಗಿಡಗಳಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ, ಆವಾಗಿಂದ ನಮಗೆ ತೋಟದಲ್ಲಿ ರೋಗ ಕಾಣೋದು ತುಂಬ ಕಡಿಮೆ ಆಗಿದೆ. ತುಂಬ ಅಂದರೆ ತುಂಬ ಕಡಿಮೆ, ಒಂದು 90% ಅಷ್ಟು ರೋಗಗಳು ನಾವು ಕಂಟ್ರೋಲಲ್ಲಿ ಬಂದಿದೆ. ಇದಕ್ಕೆ ಮುಂಚಿತವಾಗಿ ನಾವು ಬೇರೆ ಬೇರೆ ನೀವು ವೀಡಿಯೋಗಳನ್ನ ನೋಡಿಕೊಂಡು, ಬೇರೆ ಬೇರೆ ಒಂದು ಪದ್ಧತಿಯನ್ನು ನೀವು ನೋಡಿಕೊಂಡು ಅದನ್ನು ಟ್ರೈ ಮಾಡ್ತಾ ಇರ್ತೀರ. ಹಾಗೆ ನಾನು ಕೂಡ ಟ್ರೈ ಮಾಡಿದ್ದೆ. ಇದು ನಿಮ್ಮದು ಮೋದಿಕೇರಿಂದ ಆಗಿರಬಹುದು, ಅಥವಾ ಮತ್ತೆ ನಾ ಬೇರೆ ಕಂಪ್ನಿ ಯಾವುದೇ ಇದು ಹೇಳ್ತಾ ಇಲ್ಲ, ಆದರೆ ನಾವು ಅದನ್ನು ಯೂಸ್ ಮಾಡಿದ್ದೆ, ಅದರಲ್ಲಿ ನಮಗೇನು ರಿಸಲ್ಟ್ ಸಿಕ್ಕಿಲ್ಲ. ಮೋದಿಕೇರಿಂದ ಸುಮಾರು 2 ವರ್ಷ ಹಾಕಿದೆ, ಅದರಲ್ಲಿ ಏನೂ ನಮಗೆ ರಿಸಲ್ಟ್ ಸಿಕ್ಕಿಲ್ಲ. ಹಾಗೆ ವಿಜಯ್ ಗ್ರೋಮಿನ್ ಅಂತ ಒಂದು ಕಂಪ್ನಿ ಮಧ್ಯೆ ಮಧ್ಯೆ ಒಂದು ಬಂದಿತ್ತು, ಅದನ್ನು ಯೂಸ್ ಮಾಡಿದೆ, ಅದರಲ್ಲೂ ಕೂಡ ಏನೂ ಕಂಟ್ರೋಲ್ ಆಗಿಲ್ಲ. ನಂತರ ನಮಗೆ ಒಂದು ಗೌರ್ಮೆಂಟ್ ಒಂದೊಬ್ಬರ ಅಧಿಕಾರಿ ನಮ್ಮ ತೋಟಕ್ಕೆ ಪರಿಶೀಲನೆ ಮಾಡಕ್ಕೆ ಬಂದಾಗ ಅವರು ನಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿಕೊಂಡು ಕಡೆಗೆ ಇಂತಿಂತಷ್ಟನ್ನು ನೀವು ಮಣ್ಣಲ್ಲಿ ಇದನ್ನು ಬಳಸ್ರಿ, ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ, ತುಂಬ ಒಳ್ಳೆಯ ಒಂದು ಇಳುವರಿ ನೀವು ಪಡಿತೀರ ಅಂತ ಹೇಳಿದರು. ಆವಾಗಿಂದ ನಾವು ಇದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಹಾಕಿದ್ದ ಮರು ವರ್ಷನೇ, ಹಾಕಿದ ವರ್ಷದಿಂದನೇ, ಮರು ವರ್ಷ ಅಲ್ಲ, ಹಾಕಿದ ವರ್ಷದಿಂದನೇ ನಮಗೆ ಉತ್ತಮವಾದ ಒಂದು ರಿಸಲ್ಟ್ ಸಿಕ್ಕಿದೆ. ಅದನ್ನೇ ಈ ಗುಟ್ಟು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ. ಮತ್ತು ನಾನು ಹೇಳ್ತಾ ಇದ್ದೆ ಅಂತ ಹೇಳಿ ನೀವು ಅದನ್ನೇ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದ್ಸಲ ನೀವು ಯಾವುದೇ ಒಂದು ಇದು ಈ ಮಣ್ಣು ಪರೀಕ್ಷೆ ಮಾಡೋರು ಇರ್ತಾರೆ, ಅವರಿಗೆ ಒಂದ್ಸಲ ಕರೆಸ್ರಿ. ಅಥವಾ ನಿಮ್ಮದು ತೋಟಗಾರಿಕೆ ಇಲಾಖೆಯಿಂದ ಒಬ್ಬರು ಇದು ಫೀಲ್ಡ್ ಆಫೀಸರ್ ಇರ್ತಾರೆ, ಅವ್ರಿಗೆ ನೀವು ಒಂದ್ಸಲ ಕರೆಸಿ ಗೌರ್ಮೆಂಟ್ ನಮ್ಮ ಸಲುವಾಗಿ ಸವಲತ್ತನ್ನು ಮಾಡಿಕೊಟ್ಟಿದೆ, ಅದರ ಒಂದು ಸದುಪಯೋಗ ನೀವು ಪಡ್ಕೊಳ್ಳಿ ರೈತರೇ. ಅವರನ್ನ ಒಂದು ಕರೆಸಿ ನಿಮ್ಮ ತೋಟವನ್ನು ವೀಕ್ಷಣೆ ಮಾಡಿಸಿ, ಹಾಗೆ ಅವ್ರ ಮಣ್ಣು ಪರೀಕ್ಷೆನೆಲ್ಲ ಮಾಡಿ ಅವ್ರು ನಿಮ್ಗೆ ಹೇಳ್ತಾರೆ ಏನೇನೆಲ್ಲ ಮಾಡಬೇಕು ಅಂತ ಹೇಳಿ. ಅದರ ಪ್ರಕಾರ ನೀವು ಮಣ್ಣಲ್ಲಿ ಏನು ಕೊರತೆ ಇದೆ ಅದನ್ನು ಹಾಕಿದರೆ ನಿಮ್ಮ ಗಿಡಗಳು ತುಂಬ ಚೆನ್ನಾಗಾಗ್ತವೆ, ರೋಗದ ನೀವು ಇದು ಕೊಡ್ತೀರಾ. ಆದರೆ ಇದು ಒಂದು ಎಲ್ಲ ಮಣ್ಣುಗಳಿಗೆ ಒಂದು ಸಂಪನ್ಮೂಲ, ಎಲ್ಲ ಏನು ಗಿಡಗಳಿಗೆ ಬೇಕು ಅದರ ಸಂಪನ್ಮೂಲ ಪೂರ್ತಿಯಾಗಿ ಇದರಲ್ಲಿದೆ. ಅದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಗಿಡಗಳು ತುಂಬ ಚೆನ್ನಾಗಾಗ್ತವೆ. ನೀವು ಬೇರೆ ಗೊಬ್ಬರವನ್ನು ಒಂದೇ ಒಂದು ಗೊಬ್ಬರ ನೀವು ಹಾಕಿದರೆ ಸಾಕು, ಅದರಲ್ಲಿ ನಿಮ್ಗೆ ಎಲ್ಲದು ಇಳುವರಿನೂ ಬರುತ್ತೆ, ಗಿಡನೂ ಚೆನ್ನಾಗಾಗುತ್ತೆ. ಪ್ರತಿ ವರ್ಷ ಡಬಲ್ ನೀವು ಇಳುವರಿ ತೆಗೀತಾ ಅಂತ ತಗೊಂಡು ಸುಮಾರು ಸುಮ್ಮನೆ ಬೇಕಾದಂಥ ಒಂದು ಅಡ್ವರ್ಟೈಸನ್ನು ನೀವು ನೋಡ್ತೀರಾ, ಅದರಲ್ಲಿ ಏನು ಉಪಯೋಗ ಆಗೋದಿಲ್ಲ. ನೀವು ಇದನ್ನು ಮಾಡಿ, ನಾ ಇದು ಗುಟ್ಟು ಏನಂತ ಹೇಳ್ತೇನೆ, ನೀವು ಇದನ್ನು ಮಾಡಿ ನಿಮಗೆ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ಆ ಬ್ಯಾರಲ್ಲಿ ಹಾಕ್ತೀರಿ?
ಹ್ಞೂ.
ಇಲ್ಲಿ ನಿಮಗೆ ಇದು ದೂರ ಆಗೋದಿಲ್ಲ, ಈ ಬ್ಯಾರಲ್ಲಿ ಹಾಕಿಬಿಟ್ರೆ ಆಯ್ತು.
ಹ್ಞೂ ಹ್ಞೂ ಹೌದು ನಾವು.
ಹಲೋ ವೀಕ್ಷಕರೇ, ಹಿಂದಿನ ವಿಡಿಯೋದ ಸಂಚಿಕೆ ನಾವು ನಿಮಗೆ ಹೇಳಿದಂತೆ ಇವತ್ತು ನಾವು ಗಿಡಗಳಿಗೆ ಔಷಧಿಯನ್ನು ಹಾಕ್ತಾ ಇದ್ದೇವೆ. ಇದು ರೋಗ ನಿರೋಧಕ ಶಕ್ತಿಯುಳ್ಳಂತಹ ಒಂದು ಲಿಕ್ವಿಡ್ಸ್ಗಳನ್ನು ನಾವು ಇವತ್ತು ಲಿಕ್ವಿಡ್ ಮಾಡಿ ನಾವು ಹಾಕ್ತಾ ಇದ್ದೇವೆ. ಅದಕ್ಕೆ ನಾವು ಏನೇನು ಹಾಕ್ತಾ ಇದ್ದೇವೆ ಅಂತ ನಿಮಗೆ ಹೇಳ್ಬೇಕಂತ ಹೇಳಿದ್ರೆ, ಗಿಡಗಳಿಗೆ ಮೊದಲು ಬೇರುಗಳನ್ನು ಚೆನ್ನಾಗಾಗಬೇಕು. ಹಾಗಾಗಿ ಬೇರು ಚೆನ್ನಾಗಿ ಹುಟ್ಟಲಿಕ್ಕೆ ನಾವು ಇದು ಹ್ಯೂಮಿಕ್ ಆಸಿಡನ್ನು ಹಾಕ್ತಿದ್ದೇವೆ. 200 ಲೀಟ್ರಿಗೆ ಇದನ್ನು 1 kg ಅಷ್ಟು ಹಾಕಬೇಕು. ನಂತರ ಇದಕ್ಕೆ ಜಿಂಕ್ ಬೋರನ್ನು ಯಾವುದು ಫಲ ಬಿಡ್ತು ಬಿಡು, ಯಾವ ಗಿಡ ಫಲ ಬಿಡ್ತಾ ಇದೆಯೋ ಅಡಿಕೆ ಗಿಡ, ಅವರಿಗೆ ಜಿಂಕ್ ಮತ್ತು ಬೋರಾನಿಂದು ಅವಶ್ಯಕತೆ ಇರುತ್ತೆ. ಹಾಗೆ ಇದು ಅರ್ಧ ಕೆಜಿ ಒಂದು ಬೋರಾನ್ ಪ್ಯಾಕೆಟ್ ಲಿಕ್ವಿಡ್ ಮಾಡೋಂಥ ಸಿಗುತ್ತೆ, ಇದು ಹಾಕ್ತಾ ಇದ್ದೇವೆ. ಜೊತೆಗೆ ಇದು ಜಿಂಕ್, ಇದು ಅರ್ಧ ಕೆಜಿ ಸಿಕ್ಕಿಲ್ಲ ನಮಗೆ, ಇದು 4 ಕೆಜಿದಿದೆ, ಇದು ಅರ್ಧ ಕೆಜಿ ಅಷ್ಟು ಹಾಕಬೇಕಾಗ್ತದೆ ಜಿಂಕು. ನಂತರ ಸ್ವಲ್ಪ ಅದಕ್ಕೆ ಶಕ್ತಿ ಕೊಡಲಿಕ್ಕೆ ಗಿಡಗಳಿಗೆ ಒಂದು ಈ ಲಿಕ್ವಿಡ್ ಜೊತೆಗೆ ಒಂದು ಸ್ವಲ್ಪ ಈ ಪ್ರಮಾಣದಲ್ಲಿ ಈ ಶಕ್ತಿ ಕೊಡಲಿಕ್ಕೆ ಇದಕ್ಕೆ ನಾವು 19 ಆಲನ್ನು ಹಾಕ್ತೇವೆ. ಇದು ವಾಟರ್ ಸೊಲ್ಯುಬಲ್ಲೇ ಬರುತ್ತೆ NPK. ಇದು 1 kg ಅಷ್ಟನ್ನು ಹಾಕ್ತೇವೆ. ಜೊತೆಗೆ ಈ ಬೇರುಹುಳು ಬಾಧೆಯನ್ನು ತಪ್ಪಿಸಲಿಕ್ಕೆ ನಾವು ಈ ಕ್ಲೋರನ್ನು ಹಾಕ್ತೇವೆ. ಕ್ಲೋರೋಸ್ ಪಿರಿಫಾಸ್ 50 EC ಹಾಕ್ತೇವೆ ನೋಡಿ. ಇದು ಅರ್ಧ ಲೀಟ್ರ್ ಹಾಕಿದರೆ ಸಾಕು, 50 EC ಹಾಕಿದರೆ. 20 EC ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ 1 ಲೀಟ್ರ್ ಅಷ್ಟು ಹಾಕಬೇಕಾಗುತ್ತೆ ನೋಡಿ. ಈಗ 200 ಲೀಟರ್ ಬ್ಯಾರಲ್ ಇದೆ, ಇದರಲ್ಲಿ ಅಲ್ಲಿಗೆಲ್ಲ ಮಿಶ್ರಣ ಮಾಡ್ತೇವೆ. ಹಾಕಿ.
ಇಲ್ಲೇ ಒಳಗೆ ಇಟ್ಲೆ. ಈಗ ಇಷ್ಟು ಒಂದೊಂದು ನಾಲ್ಕು ಪ್ಯಾಕೆಟ್ ಹಾಕದಲ್ಲ?
ನಾಲ್ಕು ಹಾಕ್ತೇವೆ.
ಮತ್ತೇನು?
ಇದು ಅರ್ಧ ಲೀಟರ್ ಹಾಕಬೇಕು.
ಎಲ್ಲ ಒಂದೊಂದು ಕೆಜಿನ ಇದು? ಇದೆಲ್ಲ ಒಂದೊಂದು ಕೆಜಿ?
ಹಾಂ, ಇದೆಲ್ಲ ಇದು ಅರ್ಧ ಕೆಜಿ. ಬೋರಾನ್ ಜಿಂಕ್ ಅರ್ಧ ಅರ್ಧ ಕೆಜಿ.
2 ಲೀಟ್ರಿಗೆ?
ಹಾಂ.
ಹಾಕ್ಲೆ.
ಇದು ಅರ್ಧ ಕೆಜಿ ಪ್ಯಾಕೆಟ್ ಇದು?
ಹಾಂ, ಇದು ಅರ್ಧ ಕೆಜಿ ಪ್ಯಾಕೆಟ್. ಇದೆಲ್ಲ ಅರ್ಧ ಅರ್ಧ, 200 ಲೀಟ್ರಿಗೆ ಅರ್ಧ ಕೆಜಿ.
ಓ, ಇದು ಬರ್ತದೆ ಸಾಲ್ಟ್.
ಇದು ತೊಳ್ಕೊಬರ್ರಿ ಅಂತ ಹೇಳಿದೆ ನಿಮಗೆ, ತೊಳ್ಕೊಬರ್ಲಿಲ್ಲ ಇದು.
ಅಲ್ಲ, ನೀರು ಅಲ್ಲಿ ಯಾವ
ಆ ಬ್ಯಾರಲ್ ನೀರು ಐತೆ ನೋಡಿ, ಸ್ವಲ್ಪ ತೊಳ್ಕೊಬರ್ರಿ. ಇದು NPK growth ಚೆನ್ನಾಗಾಗುತ್ತೆ ಇದರಿಂದ ಗಿಡಗಳಿಗೆ. ವೀಕ್ಷಕರೇ, ಕೆಲವೊಬ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಈ ನಾವು ಏನು ಗಿಡಗಳಿಗೆ ಒಂದು ರೋಗ ನಿರೋಧಕ ಶಕ್ತಿ ಏನೇನು ಹಾಕ್ತೇವೆ ಅದ್ರ ಜೊತೆಗೆ ಗೊಬ್ಬರವನ್ನ ಮಿಕ್ಸ್ ಮಾಡಿ ಹಾಕ್ತಾರೆ ಇದಕ್ಕೆ ಫುಡ್ ಕೊಡ್ಲಿಕ್ಕೆ. ಇದ್ರ ಜೊತೆಗೆ ಫುಡ್ ಕೊಡುವಂತಹದ್ದು ಯಾವುದೇ ಗೊಬ್ಬರಗಳನ್ನ ಇದರಲ್ಲಿ ಮಿಶ್ರಣ ಮಾಡಬೇಡಿ, ಅದರ ಪ್ರಭಾವ ಕಡಿಮೆ ಆಗ್ಬಿಡುತ್ತೆ ಕ್ಲೋರೋಪಿರಿಫಾಸ್ ಇದೆಲ್ಲ ಹಾಕಿದ್ರಿಂದ. ಇದು ಹಾಕಿದ ಒಂದು 15 ಅಥವಾ 20 ದಿನ ನಂತರ ನೀವು ಇದಕ್ಕೆ ಗೊಬ್ಬರಗಳನ್ನ ಕೊಡಿ. ಅವಾಗ ಬೇರು ತುಂಬಾ ಚೆನ್ನಾಗಿ ಬಂದಿರುತ್ತೆ. ಹುಳದ ಏನೋ ಬಾಧೆ ಇದ್ರೆ, ಕೀಟನ ಬಾಧೆ ಇದ್ರೆ ಅದು ಹೋಗಿರುತ್ತೆ.
ಇದಕ್ಕೆ ನೀರು ತಗೋ, ನೀರು ತಗೋ, ಪಟ್ಟ ಪಟ್ಟ ನೀರು ತಗೋ, ಲಗು. ಬೇರೆದ್ರಾಗ ತಗೋ, ಬೇರೆದ್ರಾಗ ಇದನ್ನ ಬಿಡು, ಬೇರೆ ತಗೋ.
ಇದು ಸ್ವಲ್ಪ ಗ್ರಾನ್ಯೂಲ್ಸ್ ಇರುತ್ತೆ, ಬೇಗ ಕರಗೋದಿಲ್ಲ. ಹಾಗಾಗಿ ಇದಕ್ಕೆ ನೋಡಿ, ಈ ಥರ ಒಂದು ಬಕೆಟಲ್ಲಿ ಕಳ್ಕೊಂಡು ಹಾಕಿದ್ರೆ ತುಂಬಾ ಬೇಗ ಚೆನ್ನಾಗಿ ಇದಾಗುತ್ತೆ ಇದು.
ಈಗ ಇದ್ರೊಳಗೆ NPK ಹಾಕಾಯ್ತು. ಹ್ಯೂಮಿಕ್ ಆಸಿಡ್ ಈಗ ಲಿಕ್ವಿಡ್ ಮಾಡಿ ಹಾಕ್ತದೆ. ಅದರಲ್ಲಿ ಲಿಕ್ವಿಡ್ ಸೆಪರೇಟ್ ಮಾಡ್ಕೊಳ್ತೇವೆ. ಯಾಕಂದ್ರೆ ಇದು ದೊಡ್ಡ ನೀರಲ್ಲಿ ಹಾಕ್ತೇವೆ ಒಂದು ಸಲ ಇದೆ, ಇದ್ರದ್ದು ಗ್ರ್ಯಾನ್ಯೂಲ್ಸ್ ಏನಿರುತ್ತೆ ಅದೆಲ್ಲ ಬುಡಕ್ಕೆ ಹೋಗಿ ಕೂತ್ಕೊಬಿಡುತ್ತೆ. ಇಲ್ಲಾಂದ್ರೆ ಲಘು ಮಿಶ್ರಣ ಆಗುದಿಲ್ಲ, ಮೇಲ್ ತೇಲ್ತಾನೆ ಇರುತ್ತೆ ಹಗುರಿದ್ದವೆಲ್ಲ.
ಇದು 200 ಲೀಟ್ರಿಗೆ 1 ಕೆಜಿ ಹಾಕ್ಬೇಕಾ?
ಹಾ, 200 ಲೀಟರ್ಗೆ 1 ಕೆಜಿ ಅಷ್ಟು. ಅರ್ಧ ಅರ್ಧ ಕೆಜಿ ಪ್ಯಾಕೆಟ್ ಇದೆ ಇದು, ಎರಡು ಪ್ಯಾಕೆಟ್ ಆಗ್ತಿದೆ.
ಇದನ್ನು ಸಪ್ರೇಟ್ ಬಕೆಟಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಾಳೆ ತನಕ ಇದು 4 ಕೆಜಿ ಇದೆ, ಇದು ಅರ್ಧ ಕೆಜಿ ಅಷ್ಟು ವೇಟ್ ಮಾಡ್ಕೊ ಬರ್ತೇನೆ. ಬನ್ನಿ ಭೀಮಣ್ಣ.
ಕುದಿಯೋದು ನೋಡ್ಬೇಕು.
ಹ್ಞೂ.
ಇಲ್ಲ, ಪೈಪ್ ಇಟ್ಕೊಂಡು ಊರೆಲ್ಲ ಹುಡುಕ್ತಾನೆ.
ಇದು ಅರ್ಧ ಕೆಜಿ ಹಾಕಬೇಕಲ್ಲ, 4 ಕೆಜಿ ಪ್ಯಾಕೆಟ್.
ಸರಿ ಸರಿ ಇದೆ, ಮತ್ತೊಂದು ಪ್ಯಾಕೆಟ್ ಇರ್ತದೆ. ಜಿಂಕ್ ಬೋರಾನು ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ, ಇದನ್ನ ನೀವು ಯೂಸ್ ಮಾಡಲೇಬೇಕು. ಕೆಲವೊಬ್ರು ಹೇಳ್ತಾರೆ, ನಮ್ಗೆ ಎಲ್ಲ ಗೊಬ್ಬರ ಎಲ್ಲ ಹಾಕ್ತೇವೆ ನಾವು ಗಿಡಗಳಿಗೆ, ಆದ್ರೂ ನಮ್ಮ ಗಿಡಗಳಿಗೆ ರೋಗ ಬರ್ತದೆ, ಈ ಶಕ್ತಿಯಿಂದ ಬೆಳೆಯೋದೇ ಇಲ್ಲ, ಹಿಡಿದು ಹಿಂಗೆ ಅಲ್ಲಾಡ್ಸಿ ತೆಳ್ಳಗಾಗಿ ಅಲ್ಲಾಡ್ತಾ ಇರುತ್ತೆ ಅಂತ ಹೇಳ್ತಾರೆ ಕೆಲವೊಬ್ರು. ಅದಕ್ಕೆ ಜಿಂಕ್ ಬೋರಾನ್ ಕೊರತೆ ಆಗೇ ಇರುತ್ತೆ ನಿಮ್ಮ ನೆಲದಲ್ಲಿ. 4 ಕೆಜಿ ಇದೆ.
ಎಂತ ಎಂತ ಬೇಕು?
ಈ ಚಾಟಿಗೆ ಇಟ್ಟಿನಿಲ್ಲ.
ಕೈ ಹಾಕೋದು ಬೇಡ. ಇಲ್ಲ ಅಂತ ಇಲ್ಲ.
ಯಾಕೆ ತೆಗಿ ಮಾಡೋದು?
ಕೈಯಾಗ.
ಅದೇನಾದರೂ ಹಿಂಗೆ ತೆಗೀರಿ ತೆಗೀರಿ. ಇಲ್ಲಿ ಹಾಕ್ರ, ಚೆಲ್ಬೇಡ್ರಿ. ತೆಗೀರಿ ತೆಗೀರಿ. ತೆಗಿತೀನಲ್ಲ, ಸರಿ ತೆಗಿ.
ಆಯಿತು.
ಬಿಡ್ರಿ.
ಇನ್ನೊಂದು ಕೆಜಿ ತೆಗಿಬೇಕು.
ಚಲ್, ಒಂದೊಂದು ಮುಷ್ಟಿ ತೆಗಿ.
ಇನ್ನೊಂದು 100 ಗ್ರಾಮ್ ತೆಗಿಬೇಕು. ಹ್ಞೂ.
ಸರಿ.
ಅರ್ಧ ಕೆಜಿ ಆಯ್ತು ತಗೊಳ್ಳಿ. ಇದು ಹಾಕ್ರಿ, ನೀರು ಮಾಡಿ ಅದು ಹಾಕ್ರಿ.
ಅರ್ಧ ಕೆಜಿ ಅಷ್ಟು ತಗೊಂಡಾಯ್ತಲ್ಲ?
ಹ್ಞೂ.
ನಮ್ಮ ಕೈಯಿಂದ ಇಷ್ಟು.
ಅದು ಕೊಡಕ್ ಬೇಡ, ಅದನ್ನ ಅಲ್ಲೇ ಇಟ್ಟು ಮತ್ತೊಂದ್ರ ನೀರು ತುಂಬ್ಕೊಬ ಬಟ್ ಕೊಡ್ಪಂದ.
ಇದೊಂದು ಹಾಕಿಲ್ಲ, ಇದೇ ವಿಷಯದ.
ಅದ ಸಾಕು. ಇದ್ದದ್ದು.
ನೋಡು, ವಿಷ ಐತಲ್ಲ ಅಂತ
ಇದು ಫುಲ್ಲು ಪಾಯ್ಸನ್ ಅಲ್ಲ, ವಿಷ.
ಹಾ ವೀಕ್ಷಕರೇ, ಇದು ಫುಲ್ ಪಾಯ್ಸನ್.
ಬಿಟ್ಬಿಟ್ಟು ನೋಡು, ಸಾಕು ಸಾಕು ಸಾಕು.
ಇದು ಯೂಸ್ ಮಾಡಿದಾಗ ನೀವು ಕೈಯನ್ನ ಚೆನ್ನಾಗಿ ತೊಳ್ಕೊಬೇಕು. ನೀವು ಊಟ ತಿಂಡಿ ಮಾಡುವಾಗ ತುಂಬಾ ಚೆನ್ನಾಗಿ ಒಂದು 10-15 ಸಲ ಒಂದು ಸೋಪಿಂದ ಕೈಯನ್ನ ತೊಳ್ಕೊಂಡು ಕಡೆಗೆ ಊಟ ಮಾಡಿ. ಹ್ಯಾಂಡ್ ಗ್ಲೌಸ್ ಹಾಕೊಂಡು ತುಂಬಾ ಒಳ್ಳೇದು. ಇದು ಅರ್ಧ ಲೀಟರ್ ಹಾಕ್ರಿ ಇದು. ಇದರಿಂದ ಅಳತೆ ಮಾಡ್ರಿ, ಇದರಿಂದ ಅಳತೆ ಮಾಡ್ರಿ, ಅರ್ಧ ಲೀಟರ್.
ಅದನ್ನ ಕಳ್ಡ ಕಳ್ಡ ಭೀಮಣ್ಣ, ಅದನ್ನ ಇದನ್ನ ಕಳ್ಡ ಫಸ್ಟ್ ಹೇಳ್ತಾನೆ. ಹೋಯ್.
ನೋಡ್ರಿ, ಕರ್ಡಾಕ ಒಂಥರ ಬೇಡ.
ಹ್ಞೂ,
ಅದೇನು ವಿಷ ತಗೊಳ್ರಿ.
ಕೈಯಾಗ ಕಳ್ಡ, ಕೈಯಾಗ ಕಳ್ಡ ತಿಂದು ನೋಡು, ರುಚಿ ಐತಲ್ಲ ಅಂತ.
ಅದಕ್ಕೆ ಹಾಕ್ರಿ.
ಇದು ಜಿಂಕ್.
ಅದು ಎಂತರ ಇದ್ರಕ್ಕ ಕಡಿಗೆ ಹಾಕ, ಕಡಿಗೆ ಹಾಕಿ ಹಾಕಣ.
ಇದು ಅದೇ ಐತಲ್ಲ ಅಳತೆ, ಅಳತೆ ಅಂತ ತೊಳಸ್ಕೊ ಬಂದಿದ್ದು.
ಇದು ಇದ್ರಕ್ಕೆ ಒತ್ತಬೇಕ ಅರ್ಧ
ಅದೇ ಅಳತೆ ಇಲ್ಲ. ಒಂದಲ್ಲ, ಅರ್ಧ ಲೀಟರ್ 500 ml ಇಲ್ಲಿ.
ಇಲ್ಲ.
ಅಲ್ಲಿ ತನಕ ಬರೋ ತನಕ ಹಾಕ್ತೀವಿ.
ಐತಿ ಬುಡಕ್ಕೆ.
ನೀರು ಹಾಕಿದ್ಮೇಲೆ ಹೋಗ್ತದೆ.
ವಿಷ ಐತಲ್ಲ ಅಂತ ಹೆಂಗೆ ಗೊತ್ತಾಗತ್ತೆ ಭೀಮಣ್ಣ ನಂಗೆ? ಈಗ ಕಂಡು ಹಿಡಿಬೇಕಲ್ಲ. ಎಂತ ಬೇಕು ಇಲ್ಲೇ ಐತಿ ಹಿಡಿ. ಎಂತದ?
ಊಟ
ಎಲ್ಲಿ ಬೇಡ್ರಿ, ಕರೆಕ್ಟ್ ಅರ್ಧ ಲೀಟರ್ ಹಾಕ್ರಿ.
ಹಿಡ್ಕೊಳ್ರಿ
ಹಿಂಗೆ ಬನ್ನಿ, ಮೈ ಮೇಲೆ ಸಿಡಿಸ್ತೀರಿ ನೀವು, ಬುಜು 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 ಮಾಡಿ ಸ್ಲೋ ಆಗ್ತಾಡ್ರಿ. ಇದೆ ಇದೆ ಇಲ್ಲಿಂದ ಹಾಕ್ಬೇಡ್ರಿ, ಈ ಕಡೆಯಿಂದ ಹಾಕ್ರಿ.
ನೋಡ್ರಿ ನಂಬರ್.
ನೋಡ್ಯಾರ ನೋಡ್ಯಾರ ತಗೋ.
ಸಾಕು ಸಾಕು,
ಆತ.
ಇಲ್ಲ ಸೆಲ್ಫ್ ಹಾಕ್ರಿ, ಹಾಕ್ರಿ ಹಾಕ್ರಿ, ಸಾಕು.
ಇನ್ನು ಬಂದಿಲ್ಲ.
ನೋಡಿ ವೀಕ್ಷಕರೇ, ಪೆಟ್ರೋಲ್ ಇದ್ದಂಗಿದೆ ಇದು, ಫುಲ್ ವಿಷಕಾರಿ. ಎಲ್ಲ ಕೀಟಗಳು, ನಿನ್ನ ಬೇರುಳ ಕೀಟಗಳು ಎಲ್ಲ ಸಾಯ್ತಾ ಇದರಿಂದ.
ಸ್ವಲ್ಪ ಪೆಟ್ರೋಲ್ ಅಂತ
ಹಾಕಿಟ್ಕೊಳ್ಳೋ ಕಲರೇ ಚೇಂಜ್ ಆಗುತ್ತೆ ನೋಡಿ.
ಹ್ಞೂ
ಸ್ವಲ್ಪ ನೀರು ಬೆರಳೆಲ್ಲ ಕಡಿಮೆ ಇಟ್ಕೊಳ್ಳಿ, ನೀವು ಔಷಧಿ ಎಲ್ಲ ಮಿಕ್ಸ್ ಮಾಡಿದಾಗ ಮತ್ತೆ ಫುಲ್ ಆಗಿಬಿಡುತ್ತೆ ಅದು.
ಹ್ಞೂ
ನೀರು ಹಾಕಿದ್ರೆ ಹಾಕಿ,
ಹಾಕು ಇನ್ನೊಂದು ಸ್ವಲ್ಪ
ಅದು ಲಘು ಬಿಡೋದಿಲ್ಲ ಅದು.
ಅದಕ್ಕೆ ಅದಕ್ಕೆ ಇನ್ನೊಂದ್ಸಲ ಹಾಕೋದ ಐತೆ ತಗೋ.
ಯಾಕ ಮತ್ತೆ ಹಾಕಲ್ಲ, ಮತ್ತೊಂದು ಡ್ರಮ್ಮಿಗೆ ಹಾಕಲ್ಲ.
ಹಾಕು ತುಂಬ. ಈಗ 200 ಲೀಟ್ರ್ ನೀರು, ಇದಕ್ಕೆ 200 ಲೀಟ್ರ್ ನೀರು ಆಗಲಿ, 15 ಲೀಟ್ರ್ ನೀರು ಕಮ್ಮಿ ಐತಿ ಇನ್ನು.
ಈಗ ನಾವು ಹೊಗ್ಯಾನ ತಗ ಹೊಳವಾಗೈತಿ. ಇದು ಹೆಂಗಿದ್ರು ಮೈಮರ್ ಚಲ್ಲದ ಅದು.
ಈಗ ಇದರ ಒಂದು ಹಾಕುವ ಪದ್ಧತಿ ನಿಮಗೆ ತೋರಿಸ್ತೇನೆ, ಯಾವ ಥರ ಗಿಡಗಳಿಗೆ ಹಾಕ್ಬೇಕಂತ ಹೇಳಿ.
ಎಲ್ಲ ಮಿಕ್ಸ್ ಮಾಡಿ ಆಯ್ತಿದ್ದು ಅಲ್ಲ?
ಎಲ್ಲ ಮಿಕ್ಸ್ ಆಯಿತು. ಜಿಂಕ್, ಬೋರಾನ್, ಮತ್ತು ನೈಂಟಿನಾಲ್,
ನಿಮಗೆ
ಹ್ಞೂ.
ಮತ್ತು ಹ್ಯೂಮಿಕ್ ಆಸಿಡ್, ಮತ್ತು ಕ್ಲೋರೋಫಿರಫಾಸ್, ಇಷ್ಟು 5 ಮಿಶ್ರಣವನ್ನು ನಾವು ಮಾಡಿದ್ದೇವೆ.
ಎತ್ತಡಿ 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 ಎತ್ತಡಿಲ್ಲ,
ಈಗ 5 ಮಿಶ್ರಣ ಇದರಲ್ಲಿ ಯಾವುದೇ ರೋಗ ಇದ್ರೂ ಕಂಟ್ರೋಲ್ ಆಗುತ್ತೆ ಆಲ್ಮೋಸ್ಟ್ ಆಲ್.
ಯಾಕ ನೀರು ಹಾಕೋರಲ್ಲ ಸ್ವಲ್ಪ ಗೊತ್ತಿತ್ತು.
ಯಾವ್ದೊಂದು ಹೊಡೆದ.
ಈ ಬಿಸಿಲಾಗ ಕಾಲಾಗ
ಹ್ಞೂ
ಬಹಳ ತುಂಬ್ಕೋಬೇಡ್ರಿ, ಒಯ್ಯುವಾಗ ಚೆಲ್ಲ ಹೋಗೋದಿಲ್ಲ ಅದು.
ಇಲ್ಲಲ್ಲ ಬಾಣ ಹೆಂಗೆ ಕೈಯಾಗ ಎಮ್ಮೆ ಒದ್ದೆ
ತಾನೆ ಎಷ್ಟೆಷ್ಟು ಹಾಕಬೇಕು ಒಂದೊಂದು ಗಿಡಕ್ಕೆ? ಚಿಕ್ಕ ಚಿಕ್ಕ ಗಿಡ ಇದಾವೆ, ದೊಡ್ಡ ದೊಡ್ಡ ಗಿಡ ಇದಾವೆ.
ಈಗ ಫಲ ಬಿಡುವಂಥ ಗಿಡಗಳಿಗೆ 1 ಲೀಟರ್ ಈ ಚೀಟಿ ಇದೆ, 1 ಲೀಟರ್ ಇರುತ್ತೆ, 1 ಲೀಟರ್ ಫುಲ್ ಹಾಕಬೇಕಾಗುತ್ತೆ. ನಿಮ್ಗೆ ತೋರಿಸಿ ನೋಡಿ, ಇವು ಸಣ್ಣ ಗಿಡ ಇದಾವೆ, ಇದಕ್ಕೆ ಒಂದು ಅರ್ಧ ಅರ್ಧ ಲೀಟರ್ ಹಾಕಿದ್ರೆ ಸಾಕು.
ಗಿಡದ ಬುಡಕ್ಕೆ ಹಾಕ್ಬೇಕಾ?
ಗಿಡದ ಬುಡಗಳಿಗೆ ಸುತ್ತಲೂ ಹಾಕಬೇಕು,
ನೋಡ್ರಿ.
ಈ ಥರ ಸುತ್ತಲೂ ಗಿಡದ ಬುಡಕ್ಕೆ ಹಾಕಬೇಕು.
ಎಷ್ಟು ಸಾಲ ಹೋಗ್ತೀರಿ? ಎರಡು ಸಾಲಲ್ಲ.
ದೊಡ್ಡ ಗಿಡಗಳಿಗೆ 1 ಲೀಟರ್, ಸ್ವಲ್ಪ ದೊಡ್ಡ ಗಿಡಕ್ಕೆ 1 ಲೀಟರ್ ಅಷ್ಟು ಹಾಕ್ತೇವೆ.
ಅದು ಸ್ವಲ್ಪ ದೊಡ್ಡದು ಉಂಟಲ್ಲ ಗಿಡ. ಇದಕ್ಕೆಲ್ಲ
ಇದಕ್ಕೆಲ್ಲ ಅರ್ಧ ಲೀಟ್ರ್.
ಇದಕ್ಕೆ ಅರ್ಧ ಹಾಕನಲ್ಲ.
ಅದಕ್ಕೆ ಅರ್ಧ, ಮುಂದಿನ ಗಿಡಕ್ಕೆ 1 ಲೀಟ್ರ್,
ಹಾಂ.
ಅಂದರೆ ದೊಡ್ಡ ದೊಡ್ಡ ಗಿಡಗಳಿಗೆಲ್ಲ, ಇಂಥ ದೊಡ್ಡ ದೊಡ್ಡ ಗಿಡಗಳಿಗೆಲ್ಲ 1 ಲೀಟ್ರು, ಇಂಥ ಗಿಡಗಳಿಗೆಲ್ಲ ಅರ್ಧ ಲೀಟ್ರು.
ಅರ್ಧ ಲೀಟ್ರ್,
ಇದಕ್ಕೆ
ಅದಕ್ಕೆಲ್ಲ 1 ಲೀಟ್ರ್. ಈ ಸಲ ಮುಂದಿನ ವರ್ಷ ಫಲ ಬರುವಂಥ ಗಿಡಗಳು ಅವೆಲ್ಲ ನೋಡಿ. ಈ ಥರ ಕರೆಕ್ಟಾಗಿ ಸುತ್ತಲೂ ಬೆಳಗ್ಗೆ ಇವ್ರು ಹಾಕಿದ್ದಾರೆ ನೋಡಿ, ಈ ಥರ ಸುತ್ತಲೂ ಹಾಕಬೇಕು. ಇದರಲ್ಲಿ ಎಲ್ಲಿ ನಿಮ್ಮದು ಬೇರು ಹುಳಗಳು ಏನೋ ಇದ್ರು ಎಲ್ಲ ಸತ್ತೋಗುತ್ತೆ ಆ ಕಹಿ ಅಂಶಕ್ಕೆ.
ಇದು ಮಳೆಗಾಲದಲ್ಲಿ ತಪ್ಪದೇ ಮಾಡಬೇಕಾದಂಥ ಕೆಲಸ ಇದು.
ಮಳೆಗಾಲದಲ್ಲಿ ಮುಂಚಿತವಾಗಿ ಮಾಡಬೇಕು. ಈ ವರ್ಷ ಸ್ವಲ್ಪ ನಮಗೆ ಲೇಟ್ ಆಯ್ತು. ಮಳೆಗಾಲ ಸ್ಟಾರ್ಟಿಂಗ್ ತಾಗುತ್ತಲ್ಲ, ಅವಾಗ ಮಳೆಗಾಲದಲ್ಲಿ ಅತಿ ಹೆಚ್ಚು ರೋಗಗಳನ್ನ ಹರಡುವಂಥದ್ದು ಗಿಡಗಳಿಗೆ.
ಗಣಸಿ ಬಳಿಗೆ ಅಂತ ಆಗಲ್ಲ.
ಇಲ್ಲ, ಹಾಕಿ ಹಾಕಿ, ಎಲ್ಲದಕ್ಕೂ ಬರ್ತದೆ. ಅದು ಹೋಗೈತೆ ಹೋಗೈತೆ, ಗಿಡ ಹೋಗೈತೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಈ ತರನೇ ನಿಮ್ಮ ತೋಟಗಳಿಗೆ ಮುಂಚಿತವಾಗಿ ನೀವು ಪ್ರಿಪರೇಷನ್ ತಗೊಂಡ್ರೆ ಬೇರೆ ರೋಗದಿಂದ ನೀವು ತಪ್ತೀರಾ. ಹಾಗೇನೆ ನಿಮ್ಮ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ತುಂಬಾ ಉತ್ತಮವಾದ ಇಳುವರಿಯನ್ನು ತಗೋಬಹುದು. ಇನ್ನೂ ಒಂದು 20 ದಿನ ಬಿಟ್ಟು ನೀವು ಯಾವುದೇ ಬೇರೆ ಗೊಬ್ಬರ ಲಿಕ್ವಿಡ್ ಅನ್ನ ಮಾಡಿ ಹಾಕೋದಿದ್ರೆ ನೀವು ನಂತರ ಹಾಕ್ಬೋದು. ಇದ್ರ ಜೊತೆಗೆ ಹಾಕ್ಬಾರ್ರಿ, ಹಾಕ್ಬೇಡ್ರಿ. ನಂತರ ನೀವು ಇದನ್ನ ಹಾಕ್ಬೋದು. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮ್ಗೆ ಹೇಗನ್ಸ್ತು ದಯವಿಟ್ಟು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತಿಷ್ಟು ಬೇರೆ ಬೇರೆ ಮಾಹಿತಿಗಳನ್ನು ನಿಮಗೆ ಹಾಕ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.